ಇಲ್ಲಿ ಬಂದು ಕಲ್ ಮೇಲೆ ಪ್ರಶ್ನೆ ಕೇಳಿದಾಗ ಎಡಗಡೆ ಐತೆ ಅಂದ್ರೆ ತುಂಬ ಅತಿ ವೇಗವಾಗಿ ನಿಮ್ಮ ಕೆಲಸಗಳಾಗುತ್ತೆ. ಬಲಗಡೆ ಏನಾದ್ರು ಆಯ್ತಂದ್ರೆ ಸ್ವಲ್ಪ ನಿಧಾನ ಆಗುತ್ತೆ. ಎಡಗಡೆ ಸ್ಟಾಪ್ ಆಯ್ತು ನಿಂತ್ಕೊಂತು ಅಂದರೆ ಅದು ಯಾವುದೇ ಕಾರಣಕ್ಕೂ ಕೆಲಸಗಳಾಗೋದಿಲ್ಲ. ಸಮಸ್ಯೆ ಏನು ಹೆಚ್ಚಾಗಿದೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ನಾವು ಆರಿಸಿ ನೋಡಿದಾಗ ಇಲ್ಲಿ ವಿಶೇಷವಾಗಿ ಮರ ಇದೆ ಅಗ್ನಿಮೂಲೆಯಲ್ಲಿ. ಆ ಒಂದು ಅಗ್ನಿಮೂಲೆಯಲ್ಲಿ ಮರ ಇರುವಂಥದ್ರಕ್ಕ ಎಡಗಡೆ ತಿರುಗಲಿ ಅಥವಾ ಬಲಗಡೆ ತಿರುಗಲಿ ಅಥವಾ ನಿಂತೋಗ್ಲಿ, ಆ ಮರಕ್ಕೆ ಇವ್ರು ಏನೊಂದು ಮನಸ್ಸು ಪೂರ್ವಕವಾಗಿ ಒಂದು ಅಮ್ಮನೊಂದು ಮುಡುಪು ಅನ್ನೋದಿರುತ್ತೆ. ನಾವು ಯಾವಾಗ ಭಕ್ತಾದಿಗಳ ಕೈ ಕೊಡ್ತೀರೋ ಆ ಭಕ್ತಾದಿಗಳು ಅದನ್ನ ಹಿಡ್ಕೊಂಡು ಅಥವಾ ನಲವತ್ತೆಂಟು ಆಗಬಹುದು ಅಥವಾ ಒಂಬತ್ತಾಗಬಹುದು ಅಥವಾ ಇಪ್ಪತ್ತೊಂದು ಆಗಬಹುದು, ಅವ್ರ ಕೈಲಿ ಎಷ್ಟು ರೌಂಡ್ ಆಗುತ್ತೋ ಅಷ್ಟು ಪ್ರದಕ್ಷಿಣೆ ಮಾಡಿ ಅಮ್ಮನ ಒಂದು ಆ ಒಂದು ಅಗ್ನಿಮೂಲೆಯಲ್ಲಿ ಇರುವಂಥ ಒಂದು ಮರ ಕಟ್ಟಿತ್ತೆ ಆಯ್ತಂದ್ರೆ ಅವರ ಕೆಲಸಗಳೆಲ್ಲನೂ ತುಂಬ ಅತಿ ವೇಗವಾಗಿ ಗೆಲುವು ಬರುತ್ತೆ ಸರ್.
ಇದು ಬಂದು ಶ್ರೀ ಶಕ್ತಿ ಜ್ಞಾನದೇವಿ. ಜ್ಞಾನದೇವಿ ಅಂದರೆ ಯಾರು ಅಂತಂದರೆ ಒಂದು ಸ್ತ್ರೀಯರಿಗಾಗಿ ಮೊದಲನೇದಾಗಿ ಹೆಣ್ಣು ಮಕ್ಕಳ ಒಂದು ಸಮಸ್ಯೆ ಅನ್ನೋದು ಅತಿ ಹೆಚ್ಚಾಗೇ ಇರುತ್ತೆ. ಏನಂದರೆ ಸಂಸಾರಿಕ ಸಮಸ್ಯೆ ಹೊಂದಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮುಟ್ಟಿನ ಸಮಸ್ಯೆ ಆಗಬಹುದು, ಈ ಹೊಟ್ಟೆ ನೋವು, ಗರ್ಭಕೋಶದ್ದು ಇದೆಲ್ಲ ತುಂಬ ಅನುಭವಿಸ್ತಿರ್ತಾರೆ. ಆ ಒಂದು ಕಷ್ಟ ಅನ್ನೋದು ಈ ಒಂದು ಸ್ಥಳದಲ್ಲಿ ಒಂದು ನಮ್ಮ ಮೂಲಕ ಅದು ಯಾವಾಗ ಆಚೆ ಕಂಡು ಬಂತು, ಆಗ ತಾಯಿಯವರು ಒಂದು ಸ್ತ್ರೀ ಶಕ್ತಿ ಜ್ಞಾನ ದೇವಿಯಾಗಿ ಈ ಒಂದು ಸ್ಥಳದಲ್ಲಿ ನೆಲೆಸಿರುವಂಥ.